ಸೆಲೆಕ್ಟ್ ಮಾಡ್ದಂಗೆ ಆಗುತ್ತೆ ಸರ್.
ಅಂಥವ್ರಿಗೆ ಈಗ ಸಾಲ ಸಿಗ್ತಾ ಇಲ್ವಲ್ಲ ಸರ್?
ಅಂಥವ್ರಿಗೆಲ್ಲ ಕೊಡ್ತಿದ್ದಾರೆ, ಯಾರು ನಿಲ್ಸಿಲ್ಲ.
ಇಲ್ಲ ಸರ್,
ಸರ್ ಇಲ್ಲ ಇಲ್ಲ ಸರ್, ಇಲ್ಲ, ಸಾಲ ನೀಡಿಕೆ ನಿಂತೋಗಿದೆ.
ಕೊಡ್ತಾ ಇಲ್ಲ.
ನೀವು ಹೇಳಿದ್ಮೇಲೆ ಕೊಡ್ಸೋಣ ಬಿಡಿ.
ಸರ್, ಈ ಕೋ- ಕೋಮುಲ್ ಚುನಾವಣೆ sir.
Bangarpet M L ಅವರು ಕೆಲವೊಂದು ಕಂಪ್ಲೇಂಟ್ ಕೊಟ್ಟಿದ್ದಾರಲ್ಲ ಸರ್, ನಿನ್ನೆ ಬಂಗಾರಪೇಟೆ ಎಮ್ ಎಲ್ ಎ ಅವರು.
ಏನು ಏನು ಕಂಪ್ಲೇಂಟು?
ಅಲ್ಲ ಸರ್, ಹಾಲು ಒಕ್ಕೂಟದಲ್ಲಿ ಭಾರಿ ಅವ್ಯವಹಾರ ಆಗಿದೆ ಅಂತೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಈಗ ಅದೆಲ್ಲ ವೆರಿಫೈ ಮಾಡಿಸ್ತೀವಿ. ಅವರು ಅದಲ್ಲದೆ ಇನ್ನೊಂದು ಪತ್ರ ಬೇರೆ ಕೊಟ್ಟಿದ್ದಾರೆ.
ಸಹಕಾರಿ ಇಲಾಖೆ ಕಾಯಕಲ್ಪ ಸರ್, ಏನೋ ಕೊಡ್ತೀರಾ?
ಹನಿ ಟ್ರ್ಯಾಪ್ ವಿಚಾರದಲ್ಲಿ ಯಾವಾಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ?
ನಾನು ಉತ್ತರ ಹೇಳೋದಿಲ್ಲ.
ಸರ್, ಸದಾಶಿವನಗರದಲ್ಲಿ ಸಿಡಿಲು ರೆಡಿ ಆಗ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸರ್.
ಎಲ್ಲ ಆಗ್ತಾವೋ ಯಾರಿಗೆ ಗೊತ್ತೇ?
ಸರ್,
ಎನ್ಕ್ವೈರಿ ಆಗ್ಬೇಕು, ಎನ್ಕ್ವೈರಿ ಆಗ್ಬೇಕಲ್ಲ, ಎನ್ಕ್ವೈರಿ ಆದ್ಮೇಲೆ ತಾನೇ ಗೊತ್ತಾಗೋದು.
ಸರ್, ನೀವು ಮಾಡುವ ನೀವು ಮಾಡುವ ಗಂಭೀರ ಆರೋಪ.
ಅದೇ ಎರಡು ಫ್ಯಾಕ್ಟ್ರಿ ಅಂದ್ರಲ್ಲ ಸರ್, ಯಾವ್ದ್ಯಾವ್ದು ಅಂತ ನೀವೇ ಹೇಳಿದ್ರಿ, ಎರಡು ಫ್ಯಾಕ್ಟ್ರಿ ಇದೆ ಅಂತ ಸದನದಲ್ಲೇ ಹೇಳಿದಿರ ಸರ್.
ಇಲ್ಲಿ ಅಂದ್ರೆ ನಾನು ಹೇಳೋದು ಸದನದಲ್ಲಿ ಹೇಳಿದ್ದು, ಈ ಕಡೆನೂ ಫ್ಯಾಕ್ಟ್ರಿ ಇರ್ಬೋದು, ನಿಮ್ಮ ಕಡೆನೂ ಫ್ಯಾಕ್ಟ್ರಿ ಇರ್ಬೋದು ಅಂತ ಅವ್ರಿಗೆ ಹೇಳಿದ್ದು. ಗೊತ್ತಾಯ್ತಾ? ಫ್ಯಾಕ್ಟ್ರಿ ಅಲ್ಲೇ ಇರ್ಬೋದು, ನಮ್ದು ಇಲ್ಲ.
ಅದೇ ಯಾರಿಗೆ ಬಿಟ್ಟು
ಅದಕ್ಕೋಸ್ಕರ ನಿಮ್ತಲ್ಲೂ ಇರ್ಬೋದು, ನಮ್ತಲ್ಲೂ ಇರ್ಬೋದು, ನಮಗೆ ಫಸ್ಟ್ ಅದು ಎನ್ಕ್ವೈರಿನಲ್ಲಿ ಗೊತ್ತಾಗ್ಲಿ ಅಂತ ಹೇಳಿದ್ದು.
ಆಮೇಲೆ ರೇವಣ್ಣವರು
ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ, ಕಂಪ್ಲೇಂಟ್ ಕೊಟ್ಟಿಲ್ಲ ನೀವು, ನಾವು ಅವ್ರು ಕೊಟ್ರೆ ನಾವು ಕ್ರಮ ವಹಿಸ್ತೀವಿ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ.
ನೋಡಿ, ವಾಸ್ತವ ಅಂತ ಏನು ಗೊತ್ತಾ? ಈಗ ನಾನು ಇದು ಪ್ರಯತ್ನ ಹನಿ ಟ್ರ್ಯಾಪ್ ಆಗಿದೆ ಅಂತ ಇಲ್ಲ, ಹನಿ ಟ್ರ್ಯಾಪ್ ಪ್ರಯತ್ನ ಗೊತ್ತಾಯ್ತಾ? ನೀವು ಎಲ್ಲ ಕೆಲವು ಕಡೆ ಆಗ್ಬಿಟ್ಟು ಆಮೇಲೆ ಸುಮ್ಮ ಸುಮ್ಮನೆ ನಾನು ಜಡ್ಜಸ್ಸು ಇದ್ದಾರೆ ಹನಿ ಟ್ರ್ಯಾಪಲ್ಲಿ ಅಂತ ಹೇಳಿದ್ದೀನಿ ಅಂತ ಆಗ್ತದೆ. ನಾನು ಆ ಜಡ್ಜಸ್ ಕೆಲವು ಸುದ್ದಿನೇ ತಗೊಂಡಿದ್ದೆ. ರಾಜಕಾರಣಿಗಳು ಇದ್ದಾರೆ ಅಂತ ಒಂದು ಸುಮಾರು ನಲವತ್ತೆಂಟು ಜನದಷ್ಟು ಇರಬಹುದು ಅಂತ ಒಂದು ಲೆಕ್ಕ ಇದೆ ನನಗೆ. ಅದರಲ್ಲಿ ಎಷ್ಟು ಜನ ಕೋರ್ಟಲ್ಲಿ ಸ್ಟೇ ತಗೊಂಡಿದ್ದಾರೆ? ಅಸೆಂಬ್ಲಿ ಕೂತಿರೋ ಮಹಾಶಯರುಗಳೇ, ನಾನು ಅವ್ರ ಹೆಸರುಗಳು ಹೇಳಕ್ ಹೋಗಲ್ಲ, ನಮ್ಮ ಕೊಲೀಗ್ಸು. ಎಷ್ಟು ಜನ ಎಮ್ ಎಲ್ ಎಗಳು ಸ್ಟೇ ತಗೊಂಡಿದ್ದಾರೆ, ಅದು ಪಬ್ಲಿಕ್ ಟೆಲಿಕಾಸ್ಟ್ ಮಾಡಬಾರ್ದು ಅಂತ ಸಿವಿಲ್ ಕೋರ್ಟಲ್ಲಿ, ಗೊತ್ತಾಯ್ತಾ? ಅದರಿಂದ ಸರಿಸುಮಾರು ಅವರು ಎಲ್ಲ ಒಳಗೊಂಡಂತೆ ಒಂದು ನಲವತ್ತೆಂಟು ಜನದ್ದು ಸ್ಟಾ ಸ್ಟೇ ತಗೊಂಡಿದ್ದಾರೆ.
ಸರ್ ಸರ್ ಸುಮಾರು ಜನ ತಗೊಂಡಿದ್ದಾರೆ ಸರ್. ನಿಮ್ಗೆ ಏನಾರು ಆ ಥರದ್ದು, ನಿಮ್ಗೆ ಯಾಕೆ ಆ ಥರ ಅನುಮಾನ ಬಂತು ಅಂತ ಸರ್?
ಯಾವುದು
ಸುಮಾರು ಜನ ತಗೊಂಡಿದ್ದಾರೆ ಸರ್.
ನಿಮಗೂ ನಿಮ್ಮ ಮೇಲೆ ಅನುಮಾನ ಬಂದ್ಬಿಟ್ಟಿದೆಯಲ್ಲ ಸರ್, ಹೇಗೆ ಅದು?
ನೋಡಿದ್ದಾರೆ? ಯಾವುದು
ಅಲ್ಲ, ನಿಮ್ಗೆ ಆ ಥರ ಹಿಂಗ್ ಆಗಿರ್ಬೋದು ಹನಿ ಟ್ರಾಪ್ ಅಂತ ಯಾಕೆ ಡೌಟ್ ಬಂತು?
ನಿಮಗೆ ನಿಮ್ಮ ಮೇಲೆ ಅನುಮಾನ ಬಂತಲ್ಲ, ಆಗಿದೆ ಅಂತ ನೀವು.
ನನಗೆ ನೋಡಿ ಹೇಳ್ತೀನಿ, ನೀವು ಪಬ್ಲಿಕ್ ಲೈಫಲ್ಲಿ ನಡೀತಾನೆ ಇರ್ತದೆ. ಈಗಾಗಲೇ ಭಾಳಷ್ಟು ಜನ ಒಳಗಾಗವ್ರಲ್ಲ, ಅವ್ರಿಗೂ ಗೊತ್ತಿದ್ದೋ ಗೊತ್ತಿಲ್ಲದೆ ಅಥವಾ ಆ ಸುಳ್ಳು ಆರೋಪನೋ ಯಾವುದೋ ರೀತಿಯಲ್ಲಿ ಅವ್ರ ಮೇಲೆಲ್ಲ ಆರೋಪಗಳು ಬಂದ್ಬಿಟ್ಟಿರ್ತವೆ. ನಿಜಕ್ಕೂ ಕಲ್ಪ್ರಿಟ್ಸೋ ಅಥವಾ ದೋಷರಹಿತ, ದೋಷ ಇಲ್ಲದೆ ಇರೋರು ಅದು ನನಗೆ ಗೊತ್ತಿಲ್ಲ, ಅದು ಕೋರ್ಟ್ ತೀರ್ಮಾನ ಮಾಡಬೇಕು. ಭಾಳ ಜನ ಕೋರ್ಟ್ಗಳಲ್ಲಿ ಅದನ್ನು ಟೆಲಿಕಾಸ್ಟ್ ಮಾಡಬಾರ್ದು ಅಂತ ಸ್ಟೇ ತಗೊಂಡಿರೋರು ಇದ್ದಾರೆ. ನಂದು ಏನು ಕಷ್ಟ, ಕಣ್ಣಿಗೆ ಕಷ್ಟ ಅಂದರೆ ಇದು ನಡೆದು ಭಾಳ ದಿವಸ ಆಯಿತು.
ಹ್ಞೂ.
ನಾನು ಸುಮ್ಮನೆ ಇದ್ದೆ, ಏನೋ ಅಯ್ಯೋ ಇವೆಲ್ಲ ಯಾಕೆ ಸುಮ್ಮನೆ ಇದ್ಕೊಂಡು ಸುಮ್ಮನೆ ಇದ್ದೆ. ನೀವು ಮೀಡಿಯಾದಲ್ಲಿ ತೋರಿಸಿದ್ರು, ಮೀಡಿಯಾದಲ್ಲಿ ಬೆಳಗ್ಗೆ ಸಾಯಂಕಾಲ ಹನಿ ಟ್ರ್ಯಾಪು, ತುಮಕೂರು ಪ್ರಭಾವಿ ಶಾ ಸಚಿವರು ಅಂತ ಹೇಳಿ ಹೇಳ್ತಾ ಇದ್ರು. ಈಗ ನಮ್ಮಲ್ಲಿ ಇಬ್ಬರು ಸಚಿವರು ಇದ್ದೀವಿ, ಇಬ್ಬರು ಸಚಿವರಿದ್ದರೆ ಇಬ್ಬರ ಮೇಲೂ ಇರ್ತದೆ ಅಂತ ನಾನು ಅನ್ಕೊತೀನಿ. ಸರಿ, ನಾನು ಯಾಕಂದು ಮಾತಾಡಿ ನಾನು ಯಾಕೆ ಮೈ ಮೇಲೆ ಎಳ್ಕೋಬೇಕು ಅಂತ ಹೇಳಿ ಸುಮ್ಮನೆ ಇದ್ದೆ. ಹೌಸಲ್ಲಿ ಒಂದು ದಿವಸ ಸುನೀಲ್ ಕುಮಾರ್ ಪ್ರಸ್ತಾಪ ಮಾಡಿದ್ರು, ಅವ್ರ ಹೆಸರು ಹೇಳಲಿಲ್ಲ.
ಅವರು ಈ ಥರ ತುಮಕೂರಿನಲ್ಲಿ ಇಬ್ಬರು ಸಚಿವರಿದ್ದಾರೆ, ಇಬ್ಬರು ಸಚಿವರ ಮೇಲೆ ಈ ಥರ, ಅದರಲ್ಲಿ ಪ್ರಮುಖವಾಗಿ ಸಿದ್ದರಾಮಯ್ಯನವರು ಬೇಕಾಗಿರೋರ ಮೇಲೆ ಈ ಥರ ಹನಿ ಟ್ರ್ಯಾಪ್ ನಡೆದಿದೆ, ಪ್ರಯತ್ನ, ಏನು ಕ್ರಮ ತಗೊಂಡಿಲ್ಲ, ಸರ್ಕಾರ ಇಂಟೆಲಿಜೆನ್ಸ್ ಏನು ಮಾಡ್ತಾ ಇದೆ ಅಂತೇಳಿ ಅವ್ರು ಸರ್ಕಾರದ ಬಗ್ಗೆ ಟೀಕೆ ಮಾಡಿದ್ರು. ಅವರು ಹೆಸರು ಹೇಳಿಲ್ಲ. ಅವ್ರ ಹೆಸರು ಹೇಳದೆ ಇದ್ಮೇಲೆ ನಾನೇ ಹೇಗೆ ಹೇಳ್ಕೊಳಕ್ ಹೋಗ್ಬೇಕು ಅಂತ ಸುಮ್ಮನೆ ಇದ್ದೆ. ಬಟ್ ಅವ್ರು ಹೇಳೋವಾಗ ನಾನು ಆ ಹೌಸಲ್ಲಿ ಇರಲಿಲ್ಲ. ನೆಕ್ಸ್ಟ್ ಡೇ ನಾನು ಇದ್ದೆ, ಪರಮೇಶ್ವರು ಇದ್ರು, ಯತ್ನಾಳ್ ಪ್ರಸ್ತಾಪ ಮಾಡೋದು, ನನ್ನ ಹೆಸರೇ ಹೇಳಿದ್ರು. ನನ್ನ ಹೆಸರೇ ಹೇಳಿದ್ರು. ನನ್ನ ಹೆಸರೇ ಹೇಳಿದ್ಮೇಲೆ ಇನ್ನು ನಾನು ಅದ್ರ ಬಗ್ಗೆ ರಿಯಾಕ್ಟ್ ಮಾಡದೇ ಇದ್ರೆ ನಂದು ಲೋಪ ಆಗ್ತದೆ ಅಂತೇಳಿ ನಾನು ಏನು ನಡೆದಿದೆ ಅಂತಕ್ಕಂಥದ್ದು ಹೇಳಿ ಒಂದು ಎನ್ಕ್ವೈರಿ ಮಾಡಿ ಅಂತ ಹೇಳಿ ಕಂಪ್ಲೇಂಟ್ ಕೊಡ್ತೀನಿ ಅಂತಲೂ ಕೂಡ ಹೇಳಿ ನಾನು ಅದರಿಂದ ಈಗ ಕಂಪ್ಲೇಂಟ್ ಕೊಡೋಕ್ಕೆ ಮೊದಲೇ ಕೊಡಬೇಕಾಗಿತ್ತಲ್ಲ, ಯಾಕೆ ಕೊಡಲಿಲ್ಲ ಇವರು, ಇಷ್ಟು ದಿವಸ ಆದಮೇಲೆ ಯಾಕೆ ಹೇಳ್ತಾರೆ ಅಂತ ನೀವು ಕೇಳ್ಬೋದು.
ಯಾವಾಗ ಕೊಡ್ತೀರಾ ಯಾವಾಗ ಕೊಡ್ತೀರಾ ಕಂಪ್ಲೇಂಟು?
ನೀವು ಯಾಕೆ ಕಂಪ್ಲೇಂಟ್ ಕೊಡಲಿಲ್ಲ ಅಂದರೆ ಈ ಕಾರಣದಿಂದ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಈಗ ಇಬ್ಬರು ಸಚಿವರನ್ನ ಇಬ್ಬರಿದ್ದೇವೆ ನಾವು, ಇಬ್ಬರು ಸಚಿವರ ಮೇಲೆ ಆರೋಪ ಇದೆ ಅಂದರೆ ನಾನೇ ತಗೊಳ್ಳಿಲ್ಲ, ನಾನು ಅವ್ರ ಮೇಲೆ ಇರ್ಬೋದು, ಇನ್ನೊಬ್ಬರ ಮೇಲೆ. ನಂದಿಲ್ಲ, ನಾನು ನಿರ್ದೋಷಿ ಅಂತ ಅನ್ನೋವಾಗ ನಾನೇ ತಗೋಬೇಕು, ಇನ್ನೊಬ್ಬರ ಮೇಲೆ ಇರ್ಬೋದು ಅಂತ ಅಂದ್ಕೊಂಡು ಅವ್ರು ನಿರ್ದಿಷ್ಟವಾಗಿ ನನ್ನ ಹೆಸರು ಹೇಳಿದ ಮೇಲೆ ಅದಕ್ಕೆ ನಾನು ಅದನ್ನು ಕ್ಲಾರಿಫಿಕೇಶನ್ ಕೊಟ್ಟಿದ್ದೀನಿ, ಕಂಪ್ಲೇಂಟು ಕೂಡ ಕೊಡ್ತೀನಿ. ಇನ್ನೂ ನಾಳೆ ನಾನು ತಿಪ್ಟೂರ್ಗೆ ಹೋಗ್ತಾ ಇದ್ದೀನಿ. ನಾಡಿದ್ದು ನಾಡಿದ್ದು ನಾಳೆ ನಾನು ತಿಪ್ಟೂರ್ಗೆ ಹೋಗ್ತೀನಿ.
ಕೆಲವು ಡೈರೆಕ್ಟರ್ಗಳು ಮ್ಯಾನೇಜರ್ಗಳೆಲ್ಲ ಇದ್ದಾರೆ.
ನಾಡಿದ್ದು ತುರುವೇಕೆರೆ ಮತ್ತು ಅರಸೀಕೆರೆಗೆ ಹೋಗ್ತೀನಿ. ಆ ನಂತರ ಗುರುವಾರ ಕ್ಯಾಬಿನೆಟ್ ಇರ್ತದೆ, ಬುಧವಾರ ಬೆಂಗಳೂರಿಗೆ ಬರ್ತೀನಿ. ಅಲ್ಲಿವರೆಗೂ
ಯಾರಿಗೆ ಕಂಪ್ಲೇಂಟ್ ಯಾರಿಗೆ ಕಂಪ್ಲೇಂಟ್
ಕಂಪ್ಲೇಂಟು ಸರ್ಕಾರಕ್ಕೆ ಹೋಮ್ ಮಿನಿಸ್ಟರ್ ಕೊಡಬೇಕಲ್ಲ, ಈ ಥರ ಇದೆಯಪ್ಪ, ಇದು ಮಾಡಬೇಕು, ಸರ್ಕಾರದಲ್ಲಿ ನಿರ್ಣಯ ಮಾಡಿ ಅಂತ ಮಾಡ್ತಾರೆ. ಅದನ್ನು ಆದಷ್ಟು ಜಾಗೃತಿ.
ಬಿಜೆಪಿಯವರು ಇದನ್ನ ನ್ಯಾಯ.
ಬಿಜೆಪಿ ಅವರು ಇದಕ್ಕೆ ಡೈರೆಕ್ಟರ್ಗಳು.